ನಮಸ್ಕಾರ ಪ್ರಿಯ ವೀಕ್ಷಕರೇ, Uchhishta Ganapathi Channelಗೆ ಸ್ವಾಗತ. ಈಗೊಂದು ನಿಮಗೆ ಒಂದು ಅದ್ಭುತವಾದಂಥ ಒಂದು ಪುಷ್ಪದಲ್ಲಿ ಆಕರ್ಷಣೆ ಮಾಡೋದು, ವಶೀಕರಣ ಮಾಡೋದು ತಿಳಿಸ್ತಾ ಇದ್ದೀನಿ. ನಿಮಗೆ ಮುಂಚಿತವಾಗಿ ತಿಳಿಸ್ಬೇಕಾಗಿರೋದು, ಈ ಹೂವಿನಿಂದ ಯಾರಿಗೆ ಬೇಕಾದರೂ ಆಕರ್ಷಣೆ ಮಾಡ್ಬೋದು, ವಶೀಕರಣ ಮಾಡ್ಬೋದು. ಆದರೆ ಯಾರ್ಯಾರಿಗೋ ಸಿಕ್ಕ ಸಿಕ್ಕದವ್ರಿಗೆ ಮಾಡಿದ್ರೆ ಅದು ಸರ್ವೋಗೋದಿಲ್ಲ. ಮಾಡಬೇಕಾಗಿರೋದು ನೀವು ಪೂಜೆ ಮಾಡೋವಂಥ ದೇವಿನ ನೀವು ಆಕರ್ಷಿತನೇ ಮಾಡ್ಕೊಳ್ಳಿ. ಈ ಹೂವನ್ನ ಈ ಮಂತ್ರನ ಹೇಳ್ಬಿಟ್ಟು ಅವ್ರಿಗೆ ತಲೆ ಮೇಲೆ ಇಡೋದ್ರಿಂದ ಆ ದೇವಿ ನಿಮಗೆ ಆಕರ್ಷಿತಳಾಗಿ ನೀವು ಕೇಳಿದಂಥ ವರನ ದಯಪಾಲಿಸ್ತಾಳೆ ಆ ದೇವಿ. ಅದರಿಂದ ನಿಮಗೆ ಇದನ್ನು ತಿಳಿಸ್ತಾ ಇದ್ದೀನಿ. ಮತ್ತು ನಿಮ್ಮ ಮನೆಯಲ್ಲಿ ಹೆಣ್ಣು ಹೆಂಗ್ ಹೆಂಡತಿ ಇರ್ಬೋದು, ಹೆಂಡತಿ ನಿಮ್ಮನ್ನು ನೋಡಿದ್ರೆ ಸಿಡ ಸಿಡ ಅಂತ ಇರ್ತಾರೆ. ಅಂಥವ್ರಿಗೆ ಈ ಮನ್ ಈ ಮಂತ್ರನ ಮಂತ್ರಿಸ್ಬಿಟ್ಟು ಸುಗಂಧವಾಗಿರೋ ಅಂಥ ಪುಷ್ಪಗಳನ್ನ ನೀವು ಅವ್ರಿಗೆ ಕೊಡೋದ್ರಿಂದ ಅವರು ನಿಮ್ಗೆ ಆಕರ್ಷಿತ ಆಗ್ತಾರೆ. ಅವರು ನೀವು ಹೇಳ್ದಂಗೆ ಕೇಳ್ತಾರೆ. ಮತ್ತು ಇನ್ಯಾರಿಗನ ಆಗಲಿ, ನೀವು ನಿಮ್ಮ ಆಫೀಸ್ನಲ್ಲಿ ಬಾಸ್ ಆಗಿದ್ದಾರೆ, ಅವ್ರು ನಿಮ್ಗೆ ಕಿರುಕು ಕೊಡ್ತಿರ್ತಾರೆ. ಹೆಣ್ಣು ಲೇಡಿ ಬಾಸ್ ಆಗಿದ್ದರೆ ಅವ್ರಿಗೆ ಹೂವನ್ನು ತೊಗೊಂಡೋಗಿ ಕೊಡೋದ್ರಿಂದ, ರೋಸನ್ನ ಹಿಂಗೆ ತೊಗೊಂಡೋಗಿ ಕೊಡೋದ್ರಿಂದ ಅವರು ನಿಮ್ಗೆ ಆಕರ್ಷಿತರಾಗ್ತಾರೆ. ನೀವು ಹೇಳಿದಂಥ ಕಾರ್ಯನ ಅವ್ರು ನಡೆಸ್ಕೊಡ್ತಾರೆ. ಈ ಪುಷ್ಪಗಳನ್ನಿಟ್ಕೊಂಡು ನೀವು ಯಾರನ್ನ ಬೇಕಾದರೂ ಆಕರ್ಷಣೆ ಮಾಡ್ಬೋದು. ನೀವು ನಿಮ್ಮ ನಿಮ್ಮ ಕಾರ್ಯನ ಸಿದ್ಧಿ ಮಾಡಿಸ್ಕೋಬೋದು. ಮೇನ್ ಬೇಕಾಗಿರೋದು ಯಾವುದು ಅಂದರೆ, ನಮ್ಮ ಇಷ್ಟ ದೇವತೆಗಳನ್ನ ನೀವು ಆಕರ್ಷಣೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಇಷ್ಟ ದೇವತೆಗಳು ಅತಿ ಶೀಘ್ರವಾಗಿ ನಿಮ್ಮ ಬಯಕೆಗಳನ್ನ ಈಡೇರಿಸ್ತಾರೆ ಪ್ರಿಯ ವೀಕ್ಷಕರೇ. ಅದರಿಂದ ನೀವು ಇದನ್ನು ಮಾಡ್ಕೊಳ್ಳಿ. ಹೆಣ್ಣು ದೇವರಾಗಲಿ ಗಂಡು ದೇವರಾಗಲಿ ಈ ಉಷ್ಪು ಸುಗಂಧವಾಗಿರಬೇಕು ಪುಷ್ಪಗಳು. ಅದರಿಂದ ಆ ದೇವರುಗಳು ನಿಮಗೆ ಶೀಘ್ರವಾಗಿ ನಿಮಗೆ ಅವರು ನಿಮಗೆ ಇಷ್ಟಾರ್ಥಗಳು ನೆರವೇರಿಸಿ ನಿಮಗೆ ಆಕರ್ಷಿತರಾಗ್ತಾರೆ. ನಿಮ್ಮ ಇಷ್ಟಗಳು ಇಚ್ಛೆಗಳನ್ನು ಈಡೇರಿಸ್ತಾರೆ ಪ್ರಿಯ ವೀಕ್ಷಕರೇ. ನಿಮ್ಮ ಕೋರಿದ ಕೋರಿಕೆಗಳನ್ನು ಅವರು ಈಡೇರಿಸ್ತಾರೆ. ಇದು ಒಂದು ಅದ್ಭುತ. ಯಾರೇ ದೊಡ್ಡ ಅಧಿಕಾರಿಗಳ ಹತ್ರ ಆಗಲಿ, ಯಾರನ್ನ ರಾಜಕೀಯ ವ್ಯಕ್ತಿಗಳ ಹತ್ರ ಆಗಲಿ ಹೋಗಿ ಕಾರ್ಯ ಮಾಡಬೇಕು ಅಂದವರು ಈ ರೀತಿಯಾಗಿ ನೀವು ಮಾಡ್ಕೊಂಡು ಹೋದ್ರಿ ಅಂದರೆ ನಿಮಗೆ ಅವರು ಅತಿ ಶೀಘ್ರವಾಗಿ ಆಕರ್ಷಿತರಾಗ್ತಾರೆ. ಇದನ್ನು ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಏನು ಕೆಲಸ ಬೇಕಾದರೂ ಈ ಹೂವಿನ ಪುಷ್ಪದಿಂದ ನೀವು ಆಕರ್ಷಣೆ ಮಾಡ್ಕೋಬೋದು. ಅದರಿಂದ ಇದನ್ನು ಮಂತ್ರನ ಮಾಡಿಕೊಂಡು ನೀವು ಎಂಥ ಕಾರ್ಯಗಳಾದರೂ ಹೂವಿನಿಂದ ನೀವು ಮಾಡ್ಕೊಳ್ಳೋದ್ರಿಂದ ಎಲ್ಲ ಸಿದ್ಧಿಯಾಗುತ್ತೆ. ಮಾಡ್ಕೊಳ್ಳಿ. ಇದರಿಂದ ನಿಮ್ಗೆ ಅದ್ಭುತವಾದಂಥ ನಿಮ್ಮ ಜನ ಆಕರ್ಷಣೆ ಆಗ್ತಾರೆ, ದೇವಿ ಆಕರ್ಷಣೆ ಆಗ್ತಾಳೆ, ಇಷ್ಟವಾ ಇಷ್ಟಾರ್ಥಗಳು ನೆರವೇರುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.